ಫ್ರೆಂಡ್ಸ್, ನನ್ನ ತಂಗಿ ಮತ್ತು ತಮ್ಮ ಬಂದ್ಬಿಟ್ಟು ಸರ್ಪ್ರೈಸ್ ಕೊಟ್ಟರು ಫ್ರೆಂಡ್ಸ್. ಕೇಕ್ ಎಲ್ಲ ತಗೊಂಡು ಬಂದಿದ್ದಾರೆ, ತುಂಬ ಖುಷಿ ಆಯಿತು. ಏನು ಹೇಳ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ.
Happy birthday to you.
Hello friends, welcome back to my channel. Good morning friends. ಇವತ್ತೊಂದು ಸ್ಪೆಷಲ್ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಸ್ಪೆಷಲ್ ಅಂತಂದರೆ, ಇವತ್ತು May 17 ನನ್ನ ಬರ್ತ್ಡೇ. ಸೊ ಇವತ್ತೇನೆಲ್ಲ ಆಯಿತು ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡ್ತೀನಿ. ಬೆಳಗ್ಗೆ ನಾವು ಆ್ಯಕ್ಚುಲಿ ಏನೋ ಪ್ಲ್ಯಾನ್ಸ್ ಅಂತ ಏನೂ ಇರಲಿಲ್ಲ. ಹಿಂದಿನ ದಿನ ಹೇಳಿದರು ನಾವು ಮ್ಯಾಂಗ್ಳೂರು ಹೋಗೋಣ, ಒಂದ್ಸಲಿ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ನನ್ನ ಹಸ್ಬೆಂಡ್ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ರೆಡಿ ಆಗ್ತಾ ಇದ್ವಿ. ನಾನು ಮತ್ತು ಪಾಪು ಎಲ್ಲರೂ ಆಲ್ಮೋಸ್ಟ್ ರೆಡಿ ಆಗಿದ್ವಿ. ಪಾಪು ಒಂದು ಸ್ವಲ್ಪ ರೆಡಿ ಮಾಡೋದು ಬಾಕಿ ಇತ್ತು ಅಷ್ಟೇ. ಅಷ್ಟರಲ್ಲಿ ನನ್ನ ತಂಗಿ ಮತ್ತು ತಮ್ಮ ಬಂದರು, ಸರ್ಪ್ರೈಸ್. ಅವ್ರು ಆ್ಯಕ್ಚುಲಿ ನನಗೆ ಅಮ್ಮ ನಿನ್ನೆ ಫೋನ್ ಮಾಡಿರ್ಬೇಕಂದ್ರೂ ಹೇಳಿರಲಿಲ್ಲ, ಬರ್ತಾರೆ ನಾಳೆ ಅಥವಾ ಮೆಸೇಜ್ ಏನೂ ಮಾಡಿರಲಿಲ್ಲ. ಸಡನ್ನಾಗಿ ಬಂದಿದ್ದರು. ನನಗಂತೂ ಎಷ್ಟು ಖುಷಿ ಆಯಿತು ಅಂತಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ನಾವಿನ್ನೇನು ಹೊರಡ್ತಾ ಇದ್ವಿ ಅಲ್ವಾ, ಅವ್ರು ಕೂಡ ಬನ್ನಿ ನಾವು ಒಟ್ಟಿಗೆ ಹೋಗೋಣ ಮ್ಯಾಂಗ್ಳೂರ್ಗೆ ಹೋಗ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಇವಾಗಿನ್ನೇನು ಹೊರಡ್ತಾ ಇದ್ದೀವಿ. ಎಷ್ಟು ಖುಷಿ ಆಯಿತು ಅಂತಂದರೆ ನನಗೊಂಥರ ಸರ್ಪ್ರೈಸ್ ಅನ್ನೋದು ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು.
Hello friends, welcome back to my channel. Good morning. ಅಂದರೆ ಇವತ್ತು ನನ್ನ ಬರ್ತ್ಡೇ. ಅದರಲ್ಲೂ ಏನಪ್ಪ ಸ್ಪೆಷಲ್ ಅಂತಂದರೆ, ನೀವು ಆವಾಗಲೇ ನೋಡಿದ್ರಲ್ವಾ, ನನ್ನ ತಂಗಿ ಮತ್ತು ತಮ್ಮ ಎಲ್ಲ ಬಂದಿದ್ದರು. ಆ್ಯಂಡ್ ಹಾಗೆ ಅದು ಸರ್ಪ್ರೈಸ್ ಆಗಿತ್ತು ನನಗಂತೂ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವ್ರು ಇವತ್ತು ಬರ್ತಾರೆ ಅಂತ ಹೇಳ್ಬಿಟ್ಟು. ಅದು ಅಲ್ಲದೆ ಕೇಕು ಅದು ಇದು ಅಂತೆಲ್ಲ ತೊಗೊಂಬಂದಿದ್ರು. ಅಮ್ಮ ಕೂಡ ಒಂದಷ್ಟು ಪಾರ್ಸೆಲ್ ಕೂಡ ಕಳಿಸಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾವು ಆ್ಯಕ್ಚುಲಿ ಏನಂದರೆ ಮಂಗ್ಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ. ಆಲ್ಮೋಸ್ಟ್ ಹೊರಟಾಗಿತ್ತು. ಅಷ್ಟರಲ್ಲಿ ಅವ್ರು ಬಂದರು. ಅವ್ರು ಬರ್ತಾರೆ ಅಂತ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಮ್ಮ ಕೂಡ ಏನೂ ಮೆಸೇಜ್ ಮಾಡಿಲ್ಲ, ಹೇಳಿರಲಿಲ್ಲ. ಅಂತೂ ನನಗಂತೂ ಸಿಕ್ಕಾಪಟ್ಟೆ ಒಂದು ದೊಡ್ಡ ಸರ್ಪ್ರೈಸ್ ಆಗಿತ್ತು. ಆ್ಯಂಡ್ ಚೆನ್ನಾಗಿ ಅನ್ನಿಸ್ತು, ಖುಷಿ ಆಯಿತು. ಹಾಗೆ ನಾವಿವಾಗ ಮಂಗ್ಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನನ್ನ ತಂಗಿ ತಮ್ಮ ಕೂಡ ಬಂದಿದ್ದಾರೆ. ನನ್ನ ಮಗಳು ಕೂಡ ಹಿಂದೆ ಹೋಗಿ ಕುತ್ಕೊಂಡಿದ್ದಾಳೆ ನೋಡಿ, ಅಲ್ಲಿ ಸರ್ಕಸ್ ಮಾಡ್ತಾ ಇದ್ದಾಳೆ. ಹಾಗೆ ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಚೆನ್ನಾಗಿ ಮಳೆ ಬರ್ತಾ ಇದೆ. ನಾವು ಇವಾಗ ತಾನೇ ಮನೆಯಿಂದ ಹೊರಟಿದ್ದು, ಜೋರಾಗಿ ಮಳೆ ಶುರುವಾಯಿತು. ತುಂಬ ದಿನದಿಂದ ವೇಟ್ ಮಾಡ್ತಾ ಇದ್ವಿ ಅಲ್ವಾ ಮಳೆ ಬರಲಿ ಅಂತ ಹೇಳ್ಬಿಟ್ಟು. ಇವತ್ತು ಫೈನಲಿ ಬಂತು ನೋಡಿ, ಖುಷಿ ಆಯಿತು. ಮಳೆ ಒಂಥರ ತಣ್ಣಗಿರುತ್ತೆ ವಾತಾವರಣ ಮಳೆ ಬಂದರೆ. ಆಫ್ಟರ್ ಲಾಂಗ್ ಟೈಮ್ ಮಳೆ ನೋಡ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇದೆ. ಹಾಗೆ ಬನ್ನಿ ಹೋಗೋಣ.
ಈ ಸತಿ ಅಂತೂ ಬರ್ಡೇ ತುಂಬ ಸ್ಪೆಷಲ್ ಅಂತ ಅನ್ನಿಸ್ತು. ಈ ಥರ ಸರ್ಪ್ರೈಸ್ ಅಂತೂ ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು ಕೂಡ. ಹಾಗೆ ಇವಾಗೆಲ್ಲರೂ ಹೊರಟಿದ್ದೀವಿ.
ಸೊ ಹೆಂಡತಿ ಬರ್ತ್ಡೇಗೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಆ್ಯಂಡ್
ಮಂಗಳೂರು ಮಂಗಳೂರು.
ಮಂಗಳೂರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಅಂತ ಅಂದ್ರೆ
ಏನೋ ಶಾಪಿಂಗ್ ಮಾಡಿಸ್ತೀನಿ ಅಂತ ಹೇಳಿ.
ಶಾಪಿಂಗ್ ಮಾಡಿಸ್ತಾರಂತೆ. ನನ್ಗೆ ಏನು ತಗೊಳ್ತೀನಿ ಅಂತ ನನ್ಗೂ ಗೊತ್ತಿಲ್ಲ.
ನನ್ನ ಹಸ್ಬೆಂಡ್ ಹಿಂದಿನ ದಿನ ಹೇಳಿದರು, ನಾಳೆ ಎಲ್ಲಾದರೂ ಹೋಗೋಣ ಹೊರಗಡೆ ಅಂತ ಹೇಳ್ಬಿಟ್ಟು. ಹಾಗೆ ಹೀಗೆ ಎಲ್ಲಾದರೂ ಹೋಗೋಣ, ಶಾಪಿಂಗ್ ಏನಾದರೂ ಮಾಡಬೇಕು ಅಂತಂದರೆ, ನಿಂಗೆ ಏನಾದರೂ ಬೇಕು ಅಂತಂದರೆ ತಗೋ ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು, ನಮಗೂ ಗೊತ್ತಲ್ಲ ಹೆಣ್ಮಕ್ಳಿಗೆ ಶಾಪಿಂಗ್ ಅಂತಂದರೆ ಎಷ್ಟು ಖುಷಿ ಇರುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ನಾವು ಹೊರಟ್ವಿ. ಹಿಂಗೆ ಮಾತಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಮಳೆ ಮತ್ತೆ ಜೋರಾಗಿ ಬರೋದಕ್ಕೆ ಶುರು ಆಯಿತು. ಒಂಥರ ಚೆನ್ನಾಗಿತ್ತು ವೆದರ್. ಇಷ್ಟು ದಿನ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಇವಾಗ ಮಳೆ ಬಂದಿದ್ದಂತೂ ಸಿಕ್ಕಾಪಟ್ಟೆ ಒಂಥರ ವೆದರ್ ಒಂಥರ ಕೂಲಾಗಿ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹೋಗೋದಕ್ಕೂ ಫುಲ್ಲು ಮಳೆ ಇತ್ತು, ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಬನ್ನಿ ಹಾಗೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡ್ತೀನಿ. ಆಲ್ಮೋಸ್ಟ್ ನಾವು ಕೂಡ ಮಂಗ್ಳೂರು ಹತ್ರ ರೀಚ್ ಆದ್ವಿ. ನಾವು ಮಧ್ಯಾಹ್ನ 11:30 12 ಗಂಟೆ ಹಂಗೆ ಹೊರಟಿರೋದು. ಮಧ್ಯಾಹ್ನ ಲಂಚ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದಿತ್ತು. ಹಾಗೆ ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ಸ್ಯಾಟರ್ಡೇ ಅನಿಸುತ್ತೆ, ನಾವು 17th. So ಹಾಗೆ ಟ್ರಾಫಿಕ್ ಅಂತೂ ಮಂಗಳೂರಲ್ಲಿ ಇವಾಗ ಎಲ್ಲ ಕಡೆನೂ ಇರುತ್ತೆ. ವೀಕ್ ಡೇಸಲ್ಲಿ ಹೋದ್ರೂ ಟ್ರಾಫಿಕ್ ಇರುತ್ತೆ, ವೀಕೆಂಡ್ಸಲ್ಲಿ ಹೋದ್ರೂ ಟ್ರಾಫಿಕ್ ಅಂತೂ ಇದ್ದೇ ಇರುತ್ತೆ. ನಾವು ಮ್ಯಾಂಗ್ಳೂರು ರೀಚ್ ಆಗಬೇಕಾದ್ರೇ 1:30 ಹತ್ತತ್ರ ಆಗಿಬಿಟ್ಟಿತ್ತು.
ಫ್ರೆಂಡ್ಸ್, ಇವಾಗ ನಾವಿಲ್ಲಿ ಊಟ ಮಾಡೋಣ ಅಂತ ಬಂದಿದ್ದೀವಿ.
ಇನ್ನೇನು
ಟೈಮ್ ಆಲ್ರೆಡಿ 1 ಗಂಟೆ ಆಯಿತು. ನಾವು ಆಶೀರ್ವಾದ್ ಜೋಳದ ರೊಟ್ಟಿ ಊಟ ಇದೆಯಲ್ವ, ಅಲ್ಲಿಗೆ ಬಂದಿದ್ವಿ. ನಮಗಂತೂ ಮೋಸ್ಟ್ ಫೇವ್ರೇಟ್ ಈಗ ಆಗ್ಬಿಟ್ಟಿದೆ. ಹಾಗೆ ಬನ್ನಿ ಹೋಗೋಣ, ಚೆನ್ನಾಗಿ ಊಟ ಮಾಡಿಬಿಟ್ಟು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ನಾನು.
ನಾವಲ್ಲಿ ರೀಚ್ ಆಗಬೇಕಾದ್ರೆ 1:20 ಹಾಗೇನೋ ಆಗಿತ್ತು. ಸ್ವಲ್ಪ ರಶ್ ಇತ್ತು ಅಂತಲೇ ಹೇಳ್ಬೋದು. ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ತುಂಬ ಸ್ವಲ್ಪ ಖಾಲಿ ಇತ್ತು, ಸ್ವಲ್ಪ ಬೇಗ ಬಂದಿದ್ವಿ, ಹಾಗಾಗಿ ಸ್ವಲ್ಪ ಖಾಲಿ ಇತ್ತು. ಬಟ್ ಇವತ್ತಂತೂ ಫುಲ್ ಟೇಬಲೆಲ್ಲ ಆಲ್ಮೋಸ್ಟ್ ಫುಲ್ ಆಗಿತ್ತು. ಆ್ಯಂಡ್ ನಾವು ಕೂಡ ಇಲ್ಲಿ ಕೂತ್ಕೊಂಡ್ವಿ. ಏನೋ ಈ ಸತಿ ಅಷ್ಟೊಂದು ನನಗೆ ಇಷ್ಟ ಆಗಿಲ್ಲ, ಟೇಸ್ಟ್ ವೈಸ್ ಅಂತಲ್ಲ, ನನಗೆ ಸರ್ವಿಸ್ ಸ್ವಲ್ಪ ಲೇಟ್ ಅಂತ ಅನ್ನಿಸ್ತು. ಟೇಸ್ಟ್ ಪರವಾಗಿಲ್ಲ, ಚೆನ್ನಾಗೇ ಇತ್ತು. ಬಟ್ ಏನಂದರೆ ಸ್ವಲ್ಪ ಲೇಟಾಗಿ ತಂದು ಕೊಡ್ತಾಯಿದ್ರು, because ಅಷ್ಟೊಂದು ಜನ ಇದ್ದರು. ಆ ಥರ ಇದ್ದರೆ ನಮ್ಗೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ, ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಆ ಫುಡ್ಡನ್ನು ಕೂಡ ಅಷ್ಟೊಂದು ಎಂಜಾಯ್ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಅಂತ ನನ್ನ ಪರ್ಸನಲ್ ಒಪಿನಿಯನ್ನು. ಹಾಗೆ ಸ್ವಲ್ಪ ಜನ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ನನಗೆ ಅಷ್ಟೊಂದು ಇವತ್ತು ಈ ಸತಿ ಅಷ್ಟು ಚೆನ್ನಾಗಿ ಅನಿಸಿಲ್ಲ. ಬಟ್ ಟೇಸ್ಟ್ ವೈಸು ಖಂಡಿತವಾಗ್ಲೂ ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಝುಡಿಯೋಕ್ಕೆ ಬಂದಿದ್ದೀವಿ. ಮ್ಯಾಂಗ್ಳೂರಲ್ಲಿ ಝುಡಿಯೋ ನಿಮಗೆ ಹಂಪನಕಟ್ಟೆನಲ್ಲಿ ಇದೆ ಅಂತ ಅನ್ಸುತ್ತೆ, CC mall ಹತ್ರ ಇದೆ. ಪಂಜಾಬಿ ಡಾಬಾ ಎಲ್ಲ ಬರುತ್ತಲ್ವ, ಅಲ್ಲೇ ಹತ್ರದಲ್ಲೇ ಇರೋದು. ಸೊ ಅಲ್ಲಿ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಕಲೆಕ್ಷನ್ಸು ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನು ಝುಡಿಯೋಕ್ಕೆ ಲಾಸ್ಟ್ ಒಂದು ಸ್ವಲ್ಪ ಸಮಯದ ಹಿಂದೆ ಬಂದಿದ್ದೆ, ತುಂಬ ಲಾಂಗ್ ಬ್ಯಾಕ್ ಅಂತಲೇ ಹೇಳ್ಬೋದು. ಆವಾಗ ಅಷ್ಟೊಂದು ಕಲೆಕ್ಷನ್ ಏನೂ ಇರಲಿಲ್ಲ. ನಾನು ಆ ಸತಿ ಏನೂ ಅಷ್ಟೊಂದು ನಂಗೆ ಇಷ್ಟ ಆಗಿಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡಿರಲಿಲ್ಲ. ಬಟ್ ಈ ಸತಿ ನಂಗೆ ಕೆಲವೊಂದು ಇಷ್ಟ ಆಯಿತು. ಆ್ಯಂಡ್ ಈ ಫ್ರಾಕ್ ಒಂದಿದೆಯಲ್ಲ, ಲಾಂಗ್ ಡ್ರೆಸ್, ಇದು ತುಂಬಾ ಇಷ್ಟ ಆಯಿತು ನನಗೆ. ಬಟ್ ಏನು ಅಂದರೆ ವೈಟ್ ಕಲರಲ್ಲಿತ್ತು. ಒಂದ್ಸಲ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಆಮೇಲಂತೂ ವೈಟ್ ಕಲರ್ ಅಲ್ವಾ ಬೇಡ ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಬಿಟ್ಟೆ. Because ಯಾಕೆ ಅಂತಂದರೆ ಪಾಪು ಇರ್ತಾಳಲ್ವ, ಅವಳನ್ನು ಎತ್ಕೊಂಡಿರ್ಬೇಕಾದ್ರೆ ಏನಾದರೂ ತಿನ್ನೋದು ಅದು ಇದು ಏನಾದರೂ ಮಾಡಿಬಿಟ್ಟು ಬಟ್ಟೆ ಮೇಲೆ ಬಿದ್ದುಬಿಟ್ರಂತೂ ಹೋಯ್ತು. ವೈಟ್ ಡ್ರೆಸ್ ನಾನು ತುಂಬ ಇಷ್ಟಪಟ್ಟು ತಗೊಂಡಿದ್ದು ಆಮೇಲೆ ಹಾಕ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋ ಥರ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಬೇರೆ ಕೆಲವೊಂದಿಷ್ಟು ನೋಡಿದೆ. ಅದೆಲ್ಲ ಕೆಲವೊಂದು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಪಾಪುಗೆಲ್ಲರಿಗೂ ಸ್ವಲ್ಪ ಬಟ್ಟೆಗಳನ್ನೆಲ್ಲ ತಗೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಶಾಪಿಂಗ್ ಕೂಡ ಆಯಿತು. ಸ್ವಲ್ಪ ತುಂಬ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ನಂಗೆ ಗೊತ್ತಿಲ್ಲ ಝುಡಿಯೋದಲ್ಲಿ ಯಾವಾಗಲೂ ಇಷ್ಟು ಕ್ರೌಡ್ ಇರುತ್ತಾ ಇಲ್ಲಿ ಏನು ಅಂತ. ಬಟ್ ನಾನು ತುಂಬ ಹಿಂದೆ ಬಂದಿದ್ದು, ಅವಾಗ ಅಷ್ಟೊಂದು ಜನ ಇರಲಿಲ್ಲ. ಈ ಸತಿ ತುಂಬ ಜನ ಇದ್ದರು ಕೂಡ. ಆ್ಯಂಡ್ ಕೆಲವೊಂದಿಷ್ಟು ಐಟಮ್ಸ್ ತೊಗೊಂಡಿದ್ದೆ. ಅದನ್ನು ನೆಕ್ಸ್ಟ್ ಯಾವಾಗಾದ್ರೂ ವ್ಲಾಗಲ್ಲಿ ಬೇಕು ಅಂತಂದರೆ ಆಲ್ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಆಯಿತಾ? ಯಾವ ಥರ ಇರುತ್ತೆ ಝುಡಿಯೋದಲ್ಲಿ ಕಲೆಕ್ಷನ್ಸ್ ಅಂತ ನಿಮಗೊಂದು ಐಡಿಯಾ ಬರುತ್ತೆ. ಆವಾಗ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿರುತ್ತೆ, ರೀಸನೇಬಲ್ ಪ್ರೈಸಲ್ಲೂ ಕೂಡ ನಿಮಗೆ ಸಿಗುತ್ತೆ. ಆಲ್ಮೋಸ್ಟ್ ನೀವು ಆನ್ಲೈನಲ್ಲೆಲ್ಲ ನೋಡಿದ್ರೆ ಈ ಅಜಿಯೋದಲ್ಲಿ ಅದು ಮಿಂತ್ರ ಆಗಿರ್ಬೋದು, ಆಲ್ಮೋಸ್ಟ್ ಅದೇ ಥರನೇ ಇರುತ್ತೆ ಅಂತ ನಂಗೆ ಅನಿಸುತ್ತೆ. ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಏನೇನು ತೊಗೊಂಡೆ ಅಂತ ಹೇಳಿಬಿಟ್ಟು. ಹಾಗೆ ಅಲ್ಲಿಂದ ಡೈರೆಕ್ಟಾಗಿ ನಾವು ಇವಾಗ ಬೀಚ್ ಹತ್ರ ಬಂದಿದ್ದೀವಿ, ತಣ್ಣೀರ್ಬಾವಿ ಬೀಚ್ ನಮಗಿದೆ ಹತ್ರ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಆ್ಯಂಡ್ ಪಾಪುನ ಕರ್ಕೊಂಡು ಮ್ಯಾಂಗ್ಳೂರ್ವರೆಗೂ ಬಂದರೆ ಬೀಚ್ಗೆ ಹೋಗೇ ಹೋಗ್ತೀವಿ. ಇವಾಗಂತೂ ನಮಗಂತೂ ಬೀಚ್ ಅಂದರೆ ನನಗೆ ಎಸ್ಪೆಷಲಿ ಹುಚ್ಚು ಅಂತಲೇ ಹೇಳ್ಬೋದು. ಏನೋ ನನಗೆ ಇಷ್ಟ ಬೀಚ್ಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಇತ್ತೀಚೆಗೆ ಪಾಪು ಕೂಡ ಹಂಗೆ ಆಡ್ತಾಳೆ, ಮಣ್ಣಲ್ಲಿ ಆಟ ಆಡ್ಬೋದು, ಮರಳಲ್ಲಿ ಆಡ್ಬೋದು ಅಂತ ಹೇಳ್ಬಿಟ್ಟು. ಬೀಚ್ ಅಂತ ಹೇಳಿದ್ರೆ ಸಾಕು ಹೋಗೋಣ ಹೋಗೋಣ ಅನ್ನೋ ಥರ ಇರುತ್ತೆ ಅವಳು. ಹಾಗೆ ಅವಳು ಟಾಯ್ಸ್ ಕೂಡ ಒಂದು ಸ್ವಲ್ಪ ತೊಗೊಂಡು ಬಂದಿದ್ವಿ ಆಟ ಆಡ್ಕೊಳ್ಳಿ ಅಂತ ಹೇಳಿ. ಹಾಗೆ ಇಲ್ಲಿ ಅವಳಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಿದ್ದಾಳೆ. ಸ್ವಲ್ಪ ಮೋಡ ಮೋಡ ಇದ್ದಿದ್ರೆ ನಮಗೆ ಅಷ್ಟೊಂದು ಬಿಸಿಲು ಅಂತ ಏನೂ ಅನಿಸಿಲ್ಲ. ಹಾಗೆ ಸ್ವಲ್ಪ ಹೊತ್ತು ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಬೀಚಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾವು ಸ್ವಲ್ಪ ಬೇಗನೆ ಹೊರಟ್ವಿ ಅಂತಲೇ ಹೇಳ್ಬೋದು. ತುಂಬ ಏನು ಲೇಟ್ ಮಾಡಿಲ್ಲ, because ತಮ್ಮ ಮತ್ತು ತಂಗಿ ಬಂದಿದ್ರು ಅಲ್ವಾ, ಅವ್ರಿಗೂ ಸ್ವಲ್ಪ ಬೇಗ ಮನೆಗೆ ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ನಾನು ಅಂದ್ಕೊಂಡಿದ್ದೆ ಅವರು ಇವತ್ತು ಇರ್ತಾರೇನೋ ಅಂತ ಹೇಳ್ಬಿಟ್ಟು, ಬಟ್ ಇಲ್ಲ ಇಲ್ಲ ನಾವು ಹೋಗ್ತೀವಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವರು ಕೂಡ ಹೊರಡೋರಿದ್ದರು ಇವತ್ತೇ. ಹಾಗಾಗಿ ಮತ್ತಿನ್ನೇನು ಮಾಡೋದು ಅಂತ ಹೇಳಿಬಿಟ್ಟು ಸ್ವಲ್ಪ ಬೇಗ ಹೊರಟ್ವಿ. ಇಲ್ಲ ಅಂತಂದರೆ ಅವ್ರಿಗೆ ಹೋಗೋಕ್ಕೂ ಕಷ್ಟ ಆಗಿಬಿಟ್ರೆ ಅಂತ, ಮಳೆ ಬರೋ ಥರ ಇತ್ತು ಹಾಗಾಗಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಈ ಥರ ಬೀಚಲ್ಲಂತೂ ಸ್ವಲ್ಪ ಹೊತ್ತು ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಏನೋ ಗೊತ್ತಿಲ್ಲ, ಎಷ್ಟು ಸತಿ ಹೋದ್ರೂ ನನಗಂತೂ ಏನೋ ಬೇಜಾರಂತ ಅನಿಸಲ್ಲ ಬೀಚ್ಗೆ ಹೋಗೋದು. ಮೊನ್ನೆ ತಾನೇ ಹೋಗಿದ್ವಿ ಅಲ್ವಾ, ನೀವು ಅನ್ಕೋಬೋದು ಎಷ್ಟು ಸಲಿಯಪ್ಪ ಇವ್ರು ಬೀಚ್ಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ನಮಗಂತೂ ಖಂಡಿತವಾಗ್ಲೂ ಬೋರ್ ಆಗಲ್ಲ, ಏನೋ ಒಂಥರ ಇಷ್ಟ. ಆ ಥರ ನನ್ನ ಥರ ಯಾರಿದ್ದೀರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಏನೋ ನನಗೆ ಅಲೆಗಳನ್ನು ನೋಡ್ಕೊಂಡು ಕೂತ್ಕೊಂಡಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ, ರಿಫ್ರೆಶಿಂಗ್ ಆಗಿರುತ್ತೆ ಒಂಥರ. ಹಾಗೆ ಇಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ತುಂಬ ಜನ ಇದ್ದರು ಆಯಿತಾ, ಸ್ಯಾಟರ್ಡೆ ಆಗಿದ್ದಕ್ಕೂ ಏನೋ ತುಂಬ ಜನ ಇದ್ದರು. ಆ್ಯಂಡ್ ನಾವು ಯೂಶ್ವಲಿ ಆ ಕಡೆ ಈ ತಣ್ಣೀರ್ಬಾವಿ ಬೀಚಲ್ಲಿ ಇನ್ನೂ ಒಂದು ಸೈಡ್ ಇದೆ, ಅಲ್ಲಿ ಹೋಗ್ತೀವಿ ಜಾಸ್ತಿ. ಈ ಕಡೆ ಅಷ್ಟಾಗಿ ಬಂದಿರಲಿಲ್ಲ. ಇವಾಗ ಸ್ವಲ್ಪ ರಿನೋವೇಷನ್ ಥರ ಎಲ್ಲ ಏನೇನೋ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಬೀಚ್ ಪಾತ್ ಥರ ಎಲ್ಲ ಮಾಡಿಬಿಟ್ಟು ವಾಕಿಂಗ್ ಪಾತು, ಆಮೇಲೆ ಸುಮಾರಷ್ಟು ಚೇಂಜಸ್ ಎಲ್ಲ ಆಗಿಬಿಟ್ಟಿದೆ. ನಾವು ಈ ಸೈಡ್ ಬಂದೇ ಇರಲಿಲ್ಲ ತುಂಬ ಸಮಯಗಳಿಂದ. ತುಂಬ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಮತ್ತೆ ಇವಾಗ ವಾಪಸ್ ಮನೆಗೆ ಹೊರಡ್ತಾ ಇದ್ವಿ. ಸ್ವಲ್ಪ ಮಳೆ ಬರೋ ಥರ ಇತ್ತು ಕೂಡ.
ಆಮೇಲೆ ನನ್ನ ತಂಗಿ ತಮ್ಮೆಲ್ಲ ಟೂ ವೀಲರಲ್ಲಿ ಬಂದಿದ್ದರು. ಸೊ ಮಳೆ ಬಂದರೆ ಅವ್ರಿಗೂ ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಬೇಗನೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ತುಂಬ ಹೊತ್ತಾಗ್ಬಿಟ್ಟಿತ್ತು, ನಾವು ಆಲ್ರೆಡಿ ಬಂದು ಕೂಡ ತುಂಬ ಹೊತ್ತಾಗ್ಬಿಟ್ಟಿತ್ತು. ನಾವೇನು ಬೇರೆ ಕಡೆ ಹೋಗಿಲ್ಲ ನೋಡಿ, ಜಸ್ಟ್ ಝುಡಿಯೋದಲ್ಲಿ ಒಂದು ಸ್ವಲ್ಪ ಹೊತ್ತು ಶಾಪಿಂಗ್ ಮಾಡಿದ್ವಿ, ಅದು ಬಿಟ್ಟು ಬೇರೆ ಎಲ್ಲೂ ಹೋಗಿಲ್ಲ. ನಾವು ಪಬ್ಬಸ್ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಪಬ್ಬಸ್ ಅಂತೂ ಹೊರ್ಗಡೆಯಿಂದನೇ ಕ್ಯೂ ಇರುತ್ತೆ. ಇವಾಗ ಇತ್ತೀಚೆಗೆ ಸಮ್ಮರ್ ಅಲ್ವಾ, ಆ ಥರ ಇದ್ರಂತೂ ಹೋಗೋದು ಹೆಂಗೆ ಹೇಳಿ. ಪಾಪು ನೋಡ್ಕೊಂಡು ಅಷ್ಟೊಂದೆಲ್ಲ ಕ್ಯೂ ಇದ್ದು ನಿಂತ್ಕೊಂಡೆಲ್ಲ ಐಸ್ ಕ್ರೀಮ್ ತಿನ್ನೋಕೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಅಷ್ಟೊಂದು ವೆಯ್ಟ್ ಮಾಡುವಷ್ಟು ಕೂಡ ನಮಗೂ ಪೇಷನ್ಸ್ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲೇ ಬಂದು ಇಲ್ಲೇನಾದರೂ ಸ್ವಲ್ಪ ಐಸ್ ಕ್ರೀಮ್ ಅದು ಇದು ತಿಂದ್ಕೊಂಡು ಇಲ್ಲಿಂದ ಇವಾಗ ಹೋಗ್ತಾ ಇದ್ದೀವಿ. ನೋಡೋಕ್ಕಂತೂ ಚೆನ್ನಾಗಿತ್ತು, ದೂರದಿಂದ ಆ ಶಿಪ್ ಹೋಗೋದಾಗಿರ್ಬೋದು ಎಲ್ಲನೂ. ತುಂಬ ಜನ ಆಟ ಆಡ್ತಾಯಿದ್ರು ಬೀಚಲ್ಲಂತೂ, ಎಷ್ಟೊಂದು ಜನ ಇದ್ದರು. ಈ ಸಮ್ಮರಲ್ಲಂತೂ ಬೀಚ್ ಸೈಡ್ ತುಂಬ ಜನ ಇರ್ತಾರೆ ಇತ್ತೀಚೆಗಂತೂ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ. ಹಾಗೆ ಅಲ್ಲಿಂದ ಇವಾಗ ನಾವು ಕೂಡ ವಾಪಸ್ ಹೊರಟ್ವಿ. ಆ್ಯಂಡ್ ಇದಾಗಿತ್ತು ಈ ವ್ಲಾಗು. ನಿಮಗೆ ಮೋಸ್ಟ್ಲಿ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆದರೆ like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮನೆಗೆ ಬಂದಿದ ತಕ್ಷಣ ಕೇಕ್ ಕೂಡ ತಗೊಂಡ್ಬಂದಿದ್ರು ನನ್ನ ತಂಗಿ ಮತ್ತು ತಮ್ಮ ನೋಡಿ. ಹಾಗೆ ಅದನ್ನು ಕೂಡ ಕಟ್ ಮಾಡೋದು ಅಂತ ಹೇಳಿಬಿಟ್ಟು ಇಲ್ಲಿ ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ನನಗಂತೂ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನನ್ನ ತಂಗಿ ತಮ್ಮ ಎಷ್ಟು ದೊಡ್ಡವರಾದರೂ ಅಕ್ಕನ ಬರ್ಡೇಗೆ ಕೇಕ್ ತರುವಷ್ಟು ತರಿಸೋ ಥರ ಆಗಿಬಿಟ್ಟಿತ್ತು. Because ಇನ್ನು ಅವ್ರು ಚಿಕ್ಕವರು ಅನ್ನೋ ಥರನೇ ನನಗೆ ಫೀಲು. ಅವ್ರು ಎಷ್ಟೇ ದೊಡ್ಡವರಾದ್ರೂ ನನಗೆ ಅವ್ರು ಇನ್ನೂ ಚಿಕ್ಕ ಮಕ್ಕಳು ಅನ್ನೋ ಥರನೇ ಇರುತ್ತೆ. ಅಕ್ಕ ತಮ್ಮ ಅಕ್ಕ ತಂಗಿ ಇದ್ದರೆ ಈ ಥರ ಒಂದು ಇರುತ್ತೆ, ಇನ್ನು ಅವ್ರು ಚಿಕ್ಕವರು ಅಂತ ತಂಗಿ ಅಂದರು ಅಥವಾ ತಮ್ಮಂದ್ರು ಇದ್ದರೆ ಆ ಥರ ಯಾರಿಗಾದ್ರೂ ಆ ಥರ ಫೀಲ್ ಇದ್ದರೆ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಅವ್ರು ಕೂಡ ಸ್ವಲ್ಪ ಹರಿಬರಿನಲ್ಲಿದ್ದರು, ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಕೇಕೆಲ್ಲ ತಿಂದ್ಬಿಟ್ಟು ಅವರು ಕೂಡ ಹೊರಟರು. ಮಗಳು ಕೂಡ ಸ್ವಲ್ಪ ಬೇಜಾರಾಯಿತು ಅವ್ರು ಹೊರಟು ಬಿಟ್ರಲ್ಲ ಅಂತ ಹೇಳಿ. ಬಟ್ ಏನಂದರೆ ಅವ್ರಿಗಿನ್ನ ಎಕ್ಸಾಮ್ಸ್ ಎಲ್ಲ ಇತ್ತು, ಹಾಗಾಗಿ ಅವರು ಕೂಡ ಹೊರಟರು ಬೇಗನೆ. ಆ್ಯಂಡ್ ಏನಂದರೆ ಈ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ please do like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.